ನಮಸ್ತೆ ಸ್ನೇಹಿತರೆ. ನೀವು ಅದೃಷ್ಟದ ಅಂಗೈಯನ್ನು ಹೊಂದಿದ್ದೀರಿ ಎಂದು ತೋರಿಸುವ ಚಿಹ್ನೆಗಳು. ನೀವು ಅದೃಷ್ಟದ ಹಸ್ತವನ್ನು ಹೊಂದಿದ್ದೀರಾ? ನಿಮ್ಮ ಅಂಗೈಯು ಕೆಲವು ಅದೃಷ್ಟದ ಚಿಹ್ನೆಗಳನ್ನು ತೋರಿಸುತ್ತದೆಯೇ? ಅದೃಷ್ಟದ ಚಿಹ್ನೆಗಳ ವರ್ಗಗಳಿಗೆ ಅನುಗುಣವಾಗಿ ನೀವು ಯಾವ ರೀತಿಯ ಅದೃಷ್ಟವನ್ನು ಹೊಂದಿದ್ದೀರಿ ಎಂಬುದನ್ನು ನೋಡಿ. ಅತೀಂದ್ರಿಯ ಅಡ್ಡ. ನಿಮ್ಮ ಅಂಗೈಯ ಮಧ್ಯದಲ್ಲಿ ಶಿಲುಬೆಯಂತಹ ಕೆಲವು ಗೆರೆಗಳಿವೆ. ಅನೇಕರು ಈ ಚಿಹ್ನೆಯೊಂದಿಗೆ ಜನಿಸುತ್ತಾರೆ. ಈ ಚಿಹ್ನೆ ಎಂದರೆ ನೀವು ಅಪಾಯದಲ್ಲಿದ್ದೀರಿ ಮತ್ತು ತೊಂದರೆಗಳಿದ್ದರೂ ಸಹ ನೀವು ಬದುಕುತ್ತೀರಿ. ನೀವು ಕಷ್ಟದಲ್ಲಿದ್ದರೂ ಸಹ ನೀವು ಸಹಾಯವನ್ನು ಪಡೆಯುತ್ತೀರಿ. ನಕ್ಷತ್ರ. ನಿಮ್ಮ ಅಂಗೈಯಲ್ಲಿ ನಕ್ಷತ್ರದ ಚಿಹ್ನೆ ಕಾಣಿಸಿಕೊಂಡಿದೆ. ಮೂರು ತಿಂಗಳಿಂದ ಆರು ತಿಂಗಳೊಳಗೆ ನಿಮಗೆ ಸಂತೋಷದ ಘಟನೆ ನಡೆಯಲಿದೆ ಎಂದು ಹೇಳಲಾಗಿದೆ. ಒಳ್ಳೆಯ ಘಟನೆಯ ವರ್ಗಕ್ಕಾಗಿ ಇದು ಯಾವ ಆರೋಹಣವನ್ನು ಹೊಂದಿದೆ ಎಂಬುದನ್ನು ಅವಲಂಬಿಸುತ್ತದೆ. ಪಾದರಸದ ರೇಖೆ. ಪಾದರಸದ ಬೆರಳಿನ ಬುಡದಲ್ಲಿ ಲಂಬ ರೇಖೆ ಇದೆ. ಇದು ಹಣದ ಭಾಗ್ಯವನ್ನು ಹೊಂದಿರುವ ಕೈ ಚಿತ್ರವಾಗಿದೆ. ಆದಾಗ್ಯೂ ನೀವು ಕೇವಲ ಆತ್ಮತೃಪ್ತರಾಗಿದ್ದರೆ ನಿಮ್ಮ ಹಣದ ಭವಿಷ್ಯವು ನಿಮಗೆ ತೆರೆದುಕೊಳ್ಳುವುದಿಲ್ಲ. ನಿಮ್ಮ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನೀವು ಸೂಕ್ತವಾದ ವೃತ್ತಿಯನ್ನು ಕಂಡುಕೊಳ್ಳುವುದು ಅವಶ್ಯಕ. ಸಕಾರಾತ್ಮಕ ವಿಮರ್ಶೆಯನ್ನು ಪಡೆಯಲು ನೀವು ಶ್ರಮಿಸಬೇಕು. ಮದುವೆಯ ರೇಖೆಯು ಸೂರ್ಯನ ರೇಖೆಯೊಂದಿಗೆ ಸಂಪರ್ಕ ಹೊಂದಿದೆ. ಇದು ಮದುವೆಯ ರೇಖೆಯನ್ನು ಹೊಂದಿರುವ ಕೈಚಿತ್ರವು ಸೂರ್ಯನ ರೇಖೆಯವರಿಗೆ ಜೋಡಿಸಲ್ಪಟ್ಟಿದೆ. ಈ ಗುಣಲಕ್ಷಣವು ಪುರುಷರು ಮತ್ತು ಮಹಿಳೆಯರಿಗೆ ಉತ್ತಮ ವಿವಾಹ ಭವಿಷ್ಯವನ್ನು ಮುನ್ಸೂಚಿಸುತ್ತದೆ. ಹೆಣ್ಣಿನ ಕೈಯಲ್ಲಿ ನಡೆದರೆ ಶ್ರೀಮಂತ ಮನೆತನದವರನ್ನು ಮದುವೆಯಾಗಬಹುದು ಎಂದರ್ಥ. ಇದು ಒಬ್ಬರ ಅಸೂಯೆಯನ್ನು ವ್ಯಕ್ತಪಡಿಸುವ ಕೈಚಿತ್ರವಾಗಿದೆ. ಪುರುಷನ ಕೈಯಲ್ಲಿ ಅದು ಸಂಭವಿಸಿದರೆ ಅವನು ತನ್ನ ಅದೃಷ್ಟಕ್ಕೆ ಸಹಾಯ ಮಾಡುವ ಹೆಂಡತಿಯನ್ನು ಪಡೆಯಬಹುದು ಎಂದರ್ಥ. ವೇಗವಾಗಿ ಯಶಸ್ವಿ ಮಾರ್ಗವನ್ನು ನೀಡಲು ಅವಳು ಅವನಿಗೆ ಸಹಾಯ ಮಾಡುತ್ತಾಳೆ. ಕಡಗಗಳು. ಅವು ಮಣಿಕಟ್ಟಿನ ಮೇಲೆ ಕಾಣಿಸಿಕೊಂಡ ರೇಖೆಗಳು. ಇದು ಒಂದು ಸಾಲು ಅಥವಾ ಹಲವು ಸಾಲುಗಳಾಗಿರಬಹುದು. ಮೂರು ಗೆರೆಗಳಿದ್ದರೆ ಅದು ಆರೋಗ್ಯವಂತ ಮನುಷ್ಯನ ಲಕ್ಷಣ. ಅದೃಷ್ಟದ ಆರಂಭಿಕ ಸಾಲು. ಇದು ಜೀವನ ರೇಖೆ ಅಥವಾ ಡೆಸ್ಟಿನಿ ರೇಖೆಯಿಂದ ಮೇಲಕ್ಕೆ ಹೋಗುವ ರೇಖೆಯಾಗಿದೆ. ಮಾಲೀಕರು ಕಷ್ಟಪಟ್ಟು ಕೆಲಸ ಮಾಡಿದರೆ ಭವಿಷ್ಯದಲ್ಲಿ ಅವನು ತನ್ನ ಭವಿಷ್ಯವನ್ನು ಉತ್ತಮಗೊಳಿಸುತ್ತಾನೆ ಎಂದು ಇದು ಸೂಚಿಸುತ್ತದೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.